ಅಂತ ಇಂತೂ ಬೇಸಿಗೆಗಾಲ ಬಂದೇ ಬಿಡ್ತು. ರೋಡಲ್ಲಿ ಹೋಗ್ಬೇಕಾದ್ರೆ ಎಲ್ಲರೂ ಕಲ್ಲಂಗಡಿ ಹಣ್ಣನ್ನು ಕಂಡ ತಕ್ಷಣ ಅದನ್ನು ಮನೆಗೆ ತರದೆ ಹಾಗೆ ಬರಲು ಮನಸ್ಸಾಗೋದಿಲ್ಲ. ಉರಿ ಬಿಸಿಲಿನಲ್ಲಿ ಕಲ್ಲಂಗಡಿ ತಿನ್ನಲು ತುಂಬಾ ಖುಷಿಯಾಗುತ್ತೆ, ಹೌದಲ್ವಾ? ಆದರೆ ನಾವು ಕಲ್ಲಂಗಡಿ ತಂದಾಗ ಅದನ್ನು ತಿನ್ನೋದಕ್ಕಿಂತ ಅರ್ಧಕ್ಕರ್ಧ ಕಲ್ಲಂಗಡಿನ ವೇಸ್ಟ್ ಮಾಡ್ತೀವಿ. ಅದರ ಸಿಪ್ಪೆ, ಬೀಜ ಎಲ್ಲ ಬಿಸಾಕ್ತೀವಿ. ನಿಮಗೆ ಗೊತ್ತಾ, ಬಹುತೇಕ ಪೋಷಕಾಂಶಗಳು ಅದರ ಸಿಪ್ಪೆಯಲ್ಲಿರುತ್ತೆ. ಇನ್ನು ಕಲ್ಲಂಗಡಿ ಬೀಜ ಇದೆಯಲ್ಲ, ಅದಂತೂ ಅಮೃತಕ್ಕೆ ಸಮಾನ. ಹಾಗಾದರೆ ಬನ್ನಿ ತಿಳ್ಕೊಳ್ಳೋಣ, ಕಲ್ಲಂಗಡಿ ಬೀಜವನ್ನು ಹೇಗೆ ಬಳಸಬೇಕು, ಅದರಲ್ಲಿರೋ ಗುಣಗಳೇನು, ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು, ಇದನ್ನೆಲ್ಲ ತಿಳ್ಕೊಳ್ಳೋಣ ಇಂದಿನ ವಿಡಿಯೋಲಿ. ಕಲ್ಲಂಗಡಿ ಬೀಜವನ್ನು ಮೊದಲು ಸಂಗ್ರಹಿಸಿ, ಆಮೇಲೆ ನೆರಳಿನಲ್ಲಿ ಒಣಗಿಸಿ, ನಂತರ ಅದರ ಒಳಗಡೆ ಇರೋ ತಿರುಳನ್ನು ತಿನ್ನಿ. ಕಲ್ಲಂಗಡಿ ಬೀಜದಲ್ಲಿ ಅತ್ಯಧಿಕ ಕ್ಯಾಲ್ಶಿಯಂ ಇರೋದ್ರಿಂದ ಮೂಳೆಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮೂಳೆ ನೋವು, ಭುಜದ ನೋವು, ಕುತ್ತಿಗೆ ನೋವು ಈ ಬಗೆಯ ನೋವು ಕಡಿಮೆ ಮಾಡುತ್ತೆ. ಕೆಲವರಿಗೆ ಮೂಳೆ ದುರ್ಬಲವಾಗಿ ನಡೆಯುವಾಗ ಶಬ್ದ ಬರುತ್ತೆ, ಅಂಥವರು ಇದನ್ನು ತಿನ್ನಲೇಬೇಕು. ಈ ಕ್ಯಾಲ್ಶಿಯಂ ಸಪ್ಲಿಮೆಂಟ್ ತಿನ್ನೋ ಬದಲಿಗೆ ಇಂಥ ಕ್ಯಾಲ್ಶಿಯಂ ಇರೋ ಆಹಾರ ತಿಂದರೆ ಒಳ್ಳೆಯದು. ಮಕ್ಕಳ ಆರೋಗ್ಯಕ್ಕೆ, ಅವರ ಬೆಳವಣಿಗೆಗೆ ಅವಶ್ಯಕವಾದ ಪೋಷಕಾಂಶ ಕೂಡ ಈ ಬೀಜಗಳು ಕೊಡುತ್ತೆ. ಇನ್ನು ಕಲ್ಲಂಗಡಿ ಬೀಜದಲ್ಲಿ ಮೆಗ್ನೀಷಿಯಂ ಇದೆ. ಇದು ರಕ್ತದೊತ್ತಡ ನಿಯಂತ್ರಣದಲ್ಲಿಡುತ್ತೆ. ನರಗಳ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಫೋಲೇಟ್ ಇದೆ ಇದರಲ್ಲಿ. ಕ್ಯಾನ್ಸರ್ ಕಣಗಳ ವಿರುದ್ಧ ಹೋರಾಡಲಿಕ್ಕೆ ಮತ್ತು ಖಿನ್ನತೆಯನ್ನು ತಡೆಗಟ್ಟಲಿಕ್ಕೆ ಇದು ಸಹಕಾರಿಯಾಗಿದೆ. ಇನ್ನು ಹೃದಯದ ಆರೋಗ್ಯಕ್ಕೂ ಕೂಡ ಈ ಕಲ್ಲಂಗಡಿ ಬೀಜ ತುಂಬ ಒಳ್ಳೆಯದು. ಇದರಲ್ಲಿರೋ ಪ್ರೋಟೀನ್ ಕೂದಲಿನ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಇನ್ನು ಸತುವಿನ ಅಂಶ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ. ಇದರಲ್ಲಿರೋ ಅಮೈನೋ ಆಮ್ಲ ಮೂಳೆಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇನ್ನು ಕಲ್ಲಂಗಡಿ ಬೀಜವನ್ನು ಬೇಯಿಸಿ ಸೇವಿಸಿದಾಗ ನಮ್ಮ ಆರೋಗ್ಯಕ್ಕೆ ಇನ್ನು ಹಲವಾರು ಬೆನಿಫಿಟ್ಸ್ಗಳು ಸಿಗುತ್ತೆ. ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನು ಬೇಯಿಸಿದ ನೀರನ್ನು ನಿಯಮಿತ ಪ್ರಮಾಣದಲ್ಲಿ ಸೇವಿಸಿದಾಗ ಅದರಲ್ಲಿರೋ ಖನಿಜಾಂಶಗಳು, ವಿಟಮಿನ್ಗಳು ಮತ್ತು ಹಲವಾರು ಔಷಧೀಯ ಗುಣಗಳು ನಮ್ಮ ದೇಹಕ್ಕೆ ಲಭ್ಯವಾಗ್ತಾ ಹೋಗುತ್ತೆ. ಅಲ್ಲದೆ ಕಲ್ಲಂಗಡಿ ಬೀಜವು ಹಲವಾರು ರೋಗಗಳನ್ನು ನಿವಾರಣೆ ಮಾಡುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಕಲ್ಲಂಗಡಿ ಹಣ್ಣಿನ ಬೀಜಗಳನ್ನು ಬೇಯಿಸಿ ಸೇವಿಸಿದಾಗ ಏನೆಲ್ಲ ಲಾಭ ಆಗುತ್ತೆ ತಿಳ್ಕೋಣ. ಹೌದು, ಮಧುಮೇಹ ನಿಯಂತ್ರಣಕ್ಕೆ ಬರುತ್ತೆ. ಕಲ್ಲಂಗಡಿ ಹಣ್ಣಿನ ಚಹಾವನ್ನು ಕುಡಿದ್ರೆ ಅದು ಮಧುಮೇಹವನ್ನು ನಿಯಂತ್ರಣ ಮಾಡಿ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ಕಡಿಮೆ ಮಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ. ಒಂದು ಹಿಡಿಯಷ್ಟು ಜಜ್ಜಿದ ಕಲ್ಲಂಗಡಿ ಬೀಜಗಳನ್ನು ಒಂದು ಲೀಟರ್ ನೀರಿನಲ್ಲಿ ಸರಿಯಾಗಿ ಹದಿನೈದು ನಿಮಿಷಗಳ ಕಾಲ ಕುದಿಸಿ ಮೂರು ದಿನಗಳ ಕಾಲ ಇದನ್ನು ಸೇವನೆ ಮಾಡಿ ಮತ್ತು ಒಂದು ದಿನ ವಿಶ್ರಾಂತಿ ಕೊಡಿ, ಮತ್ತೆ ಹೀಗೆ ಪುನರಾವರ್ತಿಸಿ. ನಿಮಗೆ ಹೃದಯವು ಆರೋಗ್ಯಕಾರಿಯಾಗಿರಬೇಕು ಅಂದರೆ ಕಲ್ಲಂಗಡಿ ಬೀಜಗಳನ್ನು ಬೇಯಿಸ್ಕೊಳ್ಳಿ ಮತ್ತು ಅದರ ನೀರನ್ನು ನಿಯಮಿತವಾಗಿ ಸೇವಿಸಿ. ಈ ಮನೆಮದ್ದನ್ನು ಪರೀಕ್ಷಿಸಲಾಗಿದೆ ಮತ್ತು ಇದು ಹೃದಯದ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಸಾಬೀತಾಗಿದೆ. ಕಲ್ಲಂಗಡಿ ಬೀಜದಲ್ಲಿ ಇರುವಂತಹ ಮೆಗ್ನೀಷಿಯಂ ಹೃದಯವನ್ನು ಕಾಪಾಡುತ್ತೆ.
ಕಲ್ಲಂಗಡಿ ಬೀಜಗಳಿಂದ ನಿಮಗೆ ಬೇಕಾದಂತಹ ಸುಂದರ ಮತ್ತು ಬಲಿಷ್ಠವಾದ ಕೂದಲನ್ನು ಕೂಡ ನೀವು ಪಡ್ಕೊಳ್ಬೋದು. ಈ ಕಲ್ಲಂಗಡಿ ಬೀಜಗಳನ್ನು ಮತ್ತು ಬೇಯಿಸಿದ ನೀರನ್ನು ಕುಡಿದ್ರೆ ಕೂದಲಿಗೆ ಏನಾದರೂ ಹಾನಿಯಾಗ್ತಿದ್ರೆ ಅಥವಾ ತುರಿಕೆ ಉಂಟಾಗ್ತಿದ್ರೆ ಅದನ್ನು ಕೂಡ ಇದು ತಡೆಗಟ್ಟುತ್ತೆ. ಇನ್ನು ಕಲ್ಲಂಗಡಿ ಬೀಜಗಳಲ್ಲಿ ಇರುವಂತಹ ಉನ್ನತ ಮಟ್ಟದ ಆ್ಯಂಟಿ ಆಕ್ಸಿಡೆಂಟ್ಗಳು ನೆರಿಗೆ ರಹಿತ ತ್ವಚೆಯನ್ನು ನೀಡಲಿದೆ. ಕಲ್ಲಂಗಡಿ ಬೀಜಗಳಿಂದ ಮಾಡಿದಂತಹ ಚಹಾ ಅಥವಾ ಅದನ್ನು ಬೇಯಿಸಿದ ನೀರನ್ನು ಕುಡಿಯೋದ್ರಿಂದ ಕಾಂತಿಯುತವಾದಂತಹ ತ್ವಚೆಯನ್ನು ಪಡ್ಕೊಳ್ಬೋದು. ರಕ್ತದೊತ್ತಡವನ್ನು ನಿಯಂತ್ರಿಸುವಲ್ಲಿ ಕಲ್ಲಂಗಡಿ ಬೀಜಗಳು ಅದ್ಭುತವನ್ನು ಮಾಡುತ್ತೆ. ರಕ್ತದೊತ್ತಡವನ್ನು ನಿಯಂತ್ರಿಸುವ ಹಾಗೂ ಸಮತೋಲನದಲ್ಲಿ ಇಡುವಂತಹ ಅರ್ಜಿನೈನ್ ಅನ್ನೋ ಅಂಶವು ಕಲ್ಲಂಗಡಿ ಬೀಜಗಳಲ್ಲಿ ಇದೆ. ರಕ್ತನಾಳಗಳು ಕುಗ್ಗುವುದನ್ನು ಇದು ತಡೆಗಟ್ಟುತ್ತೆ. ಇನ್ನು ನಮ್ಮ ದೇಹ ಸರಿಯಾಗಿ ಕಾರ್ಯನಿರ್ವಹಿಸಲಿಕ್ಕೆ ಅಮಿನೋ ಆಮ್ಲಗಳಾದ ಅರ್ಜಿನೈನ್ ಮತ್ತು ಲೈಸಿನ್ ಅಂಶ ಅಗತ್ಯವಾಗಿ ಬೇಕು. ಕಲ್ಲಂಗಡಿ ಬೀಜಗಳಲ್ಲಿ ಪ್ರಮುಖವಾಗಿರೋ ಅಮಿನೋ ಆಮ್ಲಗಳಿವೆ ಮತ್ತು ಇದು ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸುವುದು ಮತ್ತು ಮೂಳೆಗಳು ಹಾಗೂ ಅಂಗಾಂಶಗಳನ್ನು ಬಲಗೊಳಿಸಲಿಕ್ಕೆ ಸಹಾಯ ಮಾಡುತ್ತೆ. ಕಲ್ಲಂಗಡಿ ಬೀಜದಲ್ಲಿ vitamin B, niacin, folate, thiamine, pantothenic ಆಮ್ಲ ಮತ್ತು ವಿಟಮಿನ್ ಬಿ ಸಿಕ್ಸ್ ಕೂಡ ಇದೆ. ನರವ್ಯವಸ್ಥೆಯು ಸರಿಯಾಗಿ ಕೆಲಸ ಮಾಡಲು ನಿಯಾಸಿನ್ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇನ್ನು ಕಲ್ಲಂಗಡಿ ಬೀಜದಲ್ಲಿ ಹಲವಾರು ರೀತಿಯ ಪೋಷಕಾಂಶಗಳು ಹಾಗೂ ವಿಟಮಿನ್ಗಳು ಲಭ್ಯವಿರೋದ್ರಿಂದ ಪ್ರತಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ. ಇದು ದೇಹದ ಪ್ರತಿರೋಧಕ ಶಕ್ತಿಯನ್ನು ಸರಿಯಾಗಿಟ್ಟುಕೊಂಡು ವಿವಿಧ ಕಾಯಿಲೆಗಳ ವಿರುದ್ಧ ಹೋರಾಡಲು ನೆರವಾಗುತ್ತೆ. ಆದುದರಿಂದ ಕಲ್ಲಂಗಡಿ ಬೀಜಗಳನ್ನು ಎಸೆದೆ ಅದರೊಳಗಡೆ ಇರೋದನ್ನು ತಿನ್ನಿ, ಇಲ್ಲ ಅಥವಾ ಬೇಯಿಸಿ ನೀರನ್ನು ಕುಡೀರಿ ಅಥವಾ ಬೀಜವನ್ನು ತಿನ್ನಿ, ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದು. ಇಷ್ಟ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.